ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. mann kii ಬಾತ್ನಲ್ಲಿ ಕರ್ನಾಟಕದ ಕಾಫಿಗೆ ಪ್ರಧಾನಿ narendra modi ಮೆಚ್ಚುಗೆ, ಬೆಂಗಳೂರಿನ ಯುವ ಪರಿಸರವಾದಿಗೆ ಶ್ಲಾಘನೆ. ನೆರೆ ನೆರವು ಕೇಂದ್ರಕ್ಕೆ ಮೊರೆ, ಸಚಿವ ಕೃಷ್ಣಬೈರೇಗೌಡ ಅಧ್ಯಕ್ಷತೆಯಲ್ಲಿ ಇಂದು ಸಭೆ, ಮೂವತ್ತರಂದು ಸಚಿವ ಸಂಪುಟ ಸಭೆಯಲ್ಲಿ ಅಂತಿಮ. ವರ್ಷದಲ್ಲಿ ಕೆಆರ್ಎಸ್ ಮೂರನೇ ಬಾರಿ ಭರ್ತಿ, ಬೆಂಗಳೂರಿಗಿಲ್ಲ ಜಲಸಂಕಷ್ಟ, ತಮಿಳುನಾಡಿಗೆ ಈ ವರ್ಷ ನೂರ ಮೂವತ್ತೈದು ಟಿಎಂಸಿ ಹೆಚ್ಚುವರಿ ನೀರು ಬಿಡುಗಡೆ, ಡಿಕೆಶಿ. ಗಣವೇಷಧಾರಿಗಳಿಂದ ಶಿಸ್ತುಬದ್ಧ ಹೆಜ್ಜೆ, ಬಾಗಲಕೋಟೆ, ಹಾಸನ, ಕೋಲಾರ ಸೇರಿ ರಾಜ್ಯದ ಹಲವೆಡೆ ಆರ್ ಎಸ್ಎಸ್ ಶಾಂತಿಯುತ ಪಥಸಂಚಲನ. ಮಹಾದೈತ್ಯ ಸಿಎಂಎಸ್ ಮೂರು ಉಪಗ್ರಹ ನವೆಂಬರ್ ಎರಡರಂದು ಕಕ್ಷೆಗೆ, ಎಲ್ವಿಎಂ ಮೂರು ರಾಕೆಟ್ ಮೂಲಕ ಉಡಾವಣೆಗೆ ಸಜ್ಜು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದ ಎಲ್ಲ ಸರ್ಕಾರಿ, ಖಾಸಗಿ ಬಸ್ಗೆ ಬಿಗಿ ಸುರಕ್ಷೆ, ಸಾರಿಗೆ ಸಚಿವ. ಕರ್ನೂಲ್ ಬಸ್ ದುರಂತ ಬೆನ್ನಲ್ಲೇ ಎಚ್ಚೆತ್ತ ರಾಜ್ಯ ಸರ್ಕಾರ. ಬಡಾವಣೆ ಅಭಿವೃದ್ಧಿಗೆ ನಿಯಮ ರೂಪಿಸಿದ ಗ್ರಾಮೀಣಾಭಿವೃದ್ಧಿ ಇಲಾಖೆ, ಗ್ರಾಮ ಪಂಚಾಯಿತಿಗೆ ಅನುಮೋದನೆ ಅಧಿಕಾರ. ಬಂಡೀಪುರ ಸಫಾರಿ ತಡೆಯಲು ರೈತರ ಪಾದಯಾತ್ರೆ, ನವೆಂಬರ್ ಒಂದರಂದು ಅನ್ನದಾತರ ನಡೆ, ಮಾನವ ಪ್ರಾಣಿ ಸಂಘರ್ಷ ಹೆಚ್ಚಳಕ್ಕೆ ಆಕ್ರೋಶ. ದೆಹಲಿ ಕೃತಕ ಮಳೆಗೆ ಸಿದ್ಧತೆ, ತೀವ್ರ ಕಳಪೆ ಮಟ್ಟಕ್ಕೆ ಕುಸಿದ ದೆಹಲಿ ವಾಯು ಗುಣಮಟ್ಟ, ಸರ್ಕಾರದಿಂದ ಮೋಡ ಬಿತ್ತನೆಗೆ ದಿನಾಂಕ ನಿಗದಿ. ಮಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಟೂರ್ನಿ ಇಂದಿನಿಂದ.